ಸ್ಪರ್ಧಾತ್ಮಕ ಯುಗದಲ್ಲಿ ಗುಣಾತ್ಮಕ ಶಿಕ್ಷಣ ಕಲಿಕೆಗೆ ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ ಉತ್ತಮ ಸಾಧನ. ಸರ್ಕಾರಿ ಶಾಲೆಗಳಲ್ಲಿ ಇಂದಿಗೂ ಹಲವಾರು ಕೊರತೆ ಎದ್ದು ಕಾಣ್ತಾ ಇದ್ದು, ಖಾಸಗಿ ಶಾಲೆಯ ಪೈಪೋಟಿಯ ನಡುವೆ ಸರ್ಕಾರಿ ಶಾಲೆಯಲ್ಲೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವ ಮಕ್ಕಳಿಗೆ ಖಾಸಗಿ ಶಾಲೆಗಳಂತೆ ಅನುಕೂಲಗಳು ಇಲ್ಲ. ಈ ನಿಟ್ಟಿನಲ್ಲಿ ದಾನಿಗಳು ಮುಂದೆ ಬಂದು ಅನುಕೂಲ ಕಲ್ಪಿಸಲು ಮುಂದಾಗಬೇಕು ಎಂದು ಐಡಿಬಿಐ ಬ್ಯಾಂಕಿನ ಮುಖ್ಯ ಜನರಲ್ ಮ್ಯಾನೇಜರ್ ಅನುರಾಧ ರಾಜನ್ ಕಾಂತಿ ಹೇಳಿದರು. ನೆಲಗೆದರನಹಳ್ಳಿಯ ಗೃಹಲಕ್ಷ್ಮಿ ಲೇಔಟ್ನಲ್ಲಿ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಪೀಣ್ಯದ ಐಡಿಬಿಐ ಬ್ಯಾಂಕ್ ವತಿಯಿಂದ ಕೊಡುಗೆಯಾಗಿ ನೀಡಿದ ಸ್ಮಾರ್ಟ್ ಬೋರ್ಡ್ ಅನ್ನು ಚಾಲನೆ ಕೊಟ್ಟು ಮಾತನಾಡಿದರು. ಪ್ರಾಂಶುಪಾಲರು ಆದ ಕೃಷ್ಣಮೂರ್ತಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಸ್ಮಾರ್ಟ್ ತರಗತಿಗಳನ್ನು ಸ್ಥಾಪಿಸುವುದರಿಂದ ವಿದ್ಯಾರ್ಥಿಗಳ ಕಲಿಕೆ ಸುಲಭವಾಗುತ್ತೆ, ಶಿಕ್ಷಕರಿಗೆ ಬೋಧನಾ ಕಾರ್ಯಕ್ರಮ ಸುಗಮಗೊಳ್ಳುತ್ತೆ. ಗುಣಾತ್ಮಕ ಶಿಕ್ಷಣ ದೊರೆತರೆ ಸರ್ಕಾರಿ ಶಾಲೆಯ ಮಕ್ಕಳೇನು ಖಾಸಗಿ ಶಾಲೆಯ ಮಕ್ಕಳಿಗೆ ಕಮ್ಮಿಯಿಲ್ಲ. ವೈಜ್ಞಾನಿಕ ಯುಗದಲ್ಲಿ ತಂತ್ರಜ್ಞಾನವನ್ನ ಬಳಸಿಕೊಂಡು ಅನೇಕ ಸಾಧನೆಯತ್ತ ನಾವು ಮುನ್ನುಗ್ತಾ ಇದ್ದೇವೆ. ಡಿಜಿಟಲ್ ಸ್ಮಾರ್ಟ್ ಶಿಕ್ಷಣ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಿಗಬೇಕು. ಇದನ್ನ ಮನಗಂಡು ದಾನಿಗಳು ಹಲವಾರು ಸೌಲಭ್ಯ ಕಲ್ಪಿಸಲು ಮುಂದಾಗ್ತಾ ಇದ್ದಾರೆ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಉತ್ತಮ ಶಿಕ್ಷಣ ಪಡೆಯಿರಿ ಎಂದರು. ಪೀಣ್ಯದ ಐಡಿಬಿಐ ಬ್ಯಾಂಕಿನ ಮುಖ್ಯ general manager Anuradha Rajan Kanti, senior regional head Srinivas, general manager I D B I bank Peenya Anil Kumar D, Vinay, Srilalitha, Deepak, ಪ್ರಾಂಶುಪಾಲ ಕೃಷ್ಣಮೂರ್ತಿ, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಮತ್ತು ನನ್ನ ಮುದ್ದಿನ ಮಕ್ಕಳೇ, ನಾನು I D B I ಬ್ಯಾಂಕಿಂದ ಬಂದಿದ್ದೀನಿ. ನಿಮಗೆ ಆಗಲೇ ಹೇಳಿದಾಗೆ ಸುಮಾರು ಸಲ ಹೇಳಿದ್ರು I D B I bank I D B I bank ಅಂತ. ಮಕ್ಕಳ, ನಿಮ್ಗೆ ಎಷ್ಟು ಜನಕ್ಕೆ I D B I bank ಬಗ್ಗೆ ಗೊತ್ತಿದೆಯೋ ಇಲ್ಲೋ, I D B I bank ಮುಂಚೆ ಒಂದು, ಈಗ ಬ್ಯಾಂಕ್ ಆಗಿದೆ. ಮುಂಚೆ ಒಂದು ಅದು ಸಂಸ್ಥೆ ಆಗಿತ್ತು, ಹಣಕಾಸು ಸಂಸ್ಥೆ. ನೀವು ಇವಾಗೆಲ್ಲ ನೋಡಿದ್ದೀರಾ, ರೋಡ್ಗಳೆಲ್ಲ ನೋಡಿರ್ತೀರಾ, ರೋಡು ಮತ್ತು ಬ್ರಿಡ್ಜಸ್ಸು ಆಯಿತಾ, ಆಮೇಲೆ ಇನ್ನು ದೊಡ್ಡ ದೊಡ್ಡ ಕಾರ್ಖಾನೆಗಳು, ಇದೆಲ್ಲ ಆ್ಯಕ್ಚುಲಾಗಿ ನಮ್ಮ I D B I ಬ್ಯಾಂಕ್ನ ಮೂಲಕ ಸಾಲ ತಗೊಂಡು ಮಾಡಿರುವಂಥದ್ದು. ನಾವು ಸಾವಿರದ ಒಂಬೈನೂರ ಐವತ್ತರಿಂದ ನಮ್ಮ I D B I bank ದೇಶಕ್ಕೆ ಸೇವೆ ಸಲ್ಲಿಸ್ತಾ ಇದೆ ಆಯಿತಾ. ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಈ ಸಂಸ್ಥೆ ಏನಾಯಿತು, ಬ್ಯಾಂಕ್ ಆಗಿ ಪರಿವರ್ತನೆ ಆಯಿತು. ನಾವೇನು ಮಾಡ್ತಾ ಇದ್ವಿ, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ಗಳಿಗೆ, ದೊಡ್ಡ ದೊಡ್ಡ ಈ ಕಾರ್ಯ ಕೆಲಸ ಕಾರ್ಯಗಳಿಗೆ ಮಾತ್ರ ನಾವು ಲೋನ್ಸ್ ಕೊಡ್ತಾ ಇದ್ವಿ. ಈಗ ಬ್ಯಾಂಕ್ ಆಗಿ ಬದಲಾವಣೆ ಆದಮೇಲೆ ನಾವು ಜನಸಾಮಾನ್ಯರು ಕೂಡ ಬ್ಯಾಂಕಿನ ಸ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೀವಿ ಇವಾಗ ಎಲ್ಲರಿಗೂ. ಸೊ ಈಗ ಏನು ಮಾಡ್ತಾ ಇದ್ವಿ ನಾವು, ಇವಾಗ ನಮ್ಮ ಬ್ಯಾಂಕಿನ ಒಂದು ಏನು ಲಾಭಾಂಶ ಏನು ಬರುತ್ತೆ ಅದರಲ್ಲಿ ಒಂದು ಭಾಗನ ತೆಗೆದು ನಾವೇನು ಮಾಡ್ತಾ ಇದೀವಿ, ಎಲ್ಲ ಸರ್ಕಾರಿ ಶಾಲೆಗಳಿಗೆ. ಇದೊಂದೇ ಬ್ಯಾ ಈ ನಮ್ಮ I D B I bank Peenya ಬ್ರಾಂಚ್ನವ್ರು ನಿಮ್ಗೆ ಏನು ಈ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ, ಇದೇ ಥರ ಅಲ್ಲ, ನಮ್ಮ ಬ್ಯಾಂಕು ಸುಮಾರು ಎರಡು ಸಾವಿರದ ನೂರು ಶಾಖೆಗಳಿದೆ ಥ್ರೂ ಔಟ್ ಇಂಡಿಯಾ. ಸೊ ಎಲ್ಲ ಶಾಖೆಗಳ ಮೂಲಕ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಈ ಥರ ಅವ್ರಿಗೆ ಬೇಕಾದ ಕೊಡುಗೆ. ಒಂದು ಸ್ಕೂಲ್ನಲ್ಲಿ ಸ್ಮಾರ್ಟ್ ಬೋರ್ಡ್ ಆಗಿರ್ಬೋದು, ಇನ್ನು ಕೆಲವು ಸ್ಕೂಲಲ್ಲಂತೂ ನಾನು ಸುಮಾರು ಸ್ಕೂಲ್ಗೆ ಹೋಗಿ ಬಂದಿದ್ದೀನಿ ನನ್ನ ಕರ್ನಾಟಕದಲ್ಲಿ, ಅಲ್ಲಿ ಕೂತ್ಕೊಳ್ಳೋದಕ್ಕೆ ಕೂಡ ಚೇರು ಟೇಬಲ್ ಕೂಡ ಇರಲಿಲ್ಲ. ಸೊ ಆ ಥರ ಸ್ಕೂಲ್ಗೆಲ್ಲ ನಾವು ಚೇರ್ ಟೇಬಲ್ ಕೂಡ ಕೊಟ್ಟಿದ್ದೀವಿ. ಮತ್ತು ಮಕ್ಕಳಿಗೆ ಆಟ ಆಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಆ ಥರ ಸುಮಾರು ಕೆಲವ್ರಿಗೆ ಇನ್ನೂ ಒಂದು ಮುಖ್ಯವಾಗಿ ಅಂದರೆ ಮಕ್ಕಳಿಗೆ ಕುಡಿಯೋ ಸರಿಯಾದ ಕುಡಿಯೋದಕ್ಕೆ ನೀರು ವ್ಯವಸ್ಥೆ ಇರಲಿಲ್ಲ. ಆ ಥರ ಸುಮಾರು ಸ್ಕೂಲ್ಗಳಿಗೆ ನಾವು ನೀರು ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದೀವಿ. ಈ ಥರ ಎರಡು ಸಾವಿರದ ನೂರು ಶಾಖೆಗಳಿಗೆ ಮಾಡ್ತಾ ಇದೀವಿ. ಮಕ್ಕಳ, ನಿಮಗೆ ನಾನೀಗ ನಿಮ್ಮ ಇವ್ರ ಹತ್ರ ಎಚ್ ಎಮ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಅವ್ರು ಏನು ಹೇಳಿದ್ರು ಅಂತಂದ್ರೆ, ನಿಮ್ಮ ಸ್ಕೂಲ್ಗೆ ಭಾಳ ಲೈಕ್ ನೋ ಕಾರ್ಪೊರೇಟ್ಸ್ ಅಂದರೆ ದೊಡ್ಡ ದೊಡ್ಡ ಸಂಸ್ಥೆಗಳು ಬಂದು ಭಾಳ ಕೆಲಸಗಳು ಮಾಡಿಕೊಟ್ಟಿದೆ ಅಂತ. ಅದೇ ಥರ ನಾವು ಇವಾಗ ಏನು ಸ್ಮಾರ್ಟ್ ಬೋರ್ಡ್ ಕೊಟ್ಟಿದ್ವಿ, ಅದೇ ಥರ ಇಲ್ಲಿ ಬಿಲ್ಡಿಂಗ್ಸ್ ಎಲ್ಲ ಕಟ್ಕೊಟ್ಟಿರೋದಾಗಿರ್ಬೋದು, ಅಥವಾ ನಿಮ್ಗೊಂದು ಸ ಇದನ್ನ computer like no computer class ಮಾಡಿಕೊಟ್ಟಿರ್ಬೋದು, ಅಥವಾ ರೋಬೋಟಿಕ್ಸಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿಕೊಟ್ಟಿರ್ಬೋದು. ಇದೆಲ್ಲ ಯಾಕೆ ಮಾಡ್ತಿದ್ದಾರೆ ಅಂತ ಹೇಳಿ ನೋಡೋಣ. ಯಾರಿಗೋಸ್ಕರ ಮಾಡ್ತಿದ್ದಾರೆ ಇದೆಲ್ಲ? ಆ ಸೊ ನಿಮಗೋಸ್ಕರ ಮಾಡ್ತಿರೋದು. ಯಾತಕ್ಕೋಸ್ಕರ ನಿಮಗೆ ಮಾಡ್ತಿರೋದು? ಆಗ್ಲೇ ಮೇಡಮ್ ಹೇಳ್ತಾ ಇದ್ರು, ನೀವು ದೊಡ್ಡರಾದ್ಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆಗ್ಬೇಕಾಗಿರೋದೇನೋ ಒಂದು ಸತ್ ಪ್ರಜೆ ಆಗ್ಬೇಕು, ಒಳ್ಳೆ ಪ್ರಜೆ ಆಗ್ಬೇಕು, ಆಗಿ ದೇಶಕ್ಕೆ ನಿಮ್ಮಿಂದ ಒಳ್ಳೇದಾಗ್ಬೇಕು, ಆಯ್ತಾ? ಸೊ ನೀವು ನನಗೆ ತಿಳಿದ ಪ್ರಕಾರ ನಾ ಏನು ಎಚ್ ಎಮ್ ಅವ್ರು ಹೇಳ್ತಾ ಇದ್ರು, ನೀವು ಬಂದಿರೋದೆಲ್ಲ ಒಂದು ಬಡ ಕುಟುಂಬದ ಮೂಲಕ ಬಂದಿದ್ದೀರಾ ಅಲ್ವಾ? ನೀವು ಈ ಸ್ಕೂಲ್ನಲ್ಲಿ ಈ ವ್ಯವಸ್ಥೆಗಳನ್ನೆಲ್ಲ ಉಪಯೋಗಿಸ್ಕೊಂಡು ನೀವು ನಾಳೆ ಒಂದು ಒಳ್ಳೆ ಮಟ್ಟಕ್ಕೆ ಬರ್ಬೋದು. ಈ ಈ ಸಮಯದಲ್ಲಿ ನೀವೇನು ಶಾಲೆಗೆ ಏನು ಬರ್ತಾ ಇದ್ದೀರಿ, ಈ ಶಾಲೆಗೆ ಬಂದಾಗ ಈ ಸಮಯನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ.
ನಾನು ಇನ್ನೂ ಕೇಳ್ತಾ ಇಲ್ಲ. ನಿಮ್ಮ ಸರ್ಕಾರಿ ಶಾಲೆ ಎಲ್ಲೋ ಗುಣಾತ್ಮಕ ಶಿಕ್ಷಣ ಕೊಡಬೇಕು ಅಂದರೆ, ನಮ್ಮ ಗುಣಾತ್ಮಕ ಶಿಕ್ಷಣ ಯಶಸ್ವಿ ಆಗಬೇಕು ಅಂದರೆ ನಮ್ಗೆ ಈ ಥರ ಎಲ್ಲ ಕೂಡ ಖಾಸಗಿ ಶಾಲೆಗಿಂತ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಬರಬೇಕು ಅಂದರೆ ಇಂಥ ಕಾರ್ಪೊರೇಟ್ ಸಂಸ್ಥೆಗಳು ಮುಂದೆ ಬಂದವೇ ಕಾರಣ. ಈಗ ಉದಾಹರಣೆ ಎಷ್ಟೋ ಸರ್ ಹೇಳಿದಂಗೆ ಅವ್ರು ನೋಡಿದ್ದಾರೆ, ಕರ್ನಾಟಕದಲ್ಲಿ ಬೇರೆ ಬೇರೆ ಶಾಲೆ ಹೋಗಿ ನೋಡಿದ್ರು, ನಮಗೂ ಗೊತ್ತಿದೆ. ಈಗ ನಮ್ಮ ತಾಲೂಕಲ್ಲೂ ಕೂಡ ಎಷ್ಟೋ ಕಡೆ ಕೂತ್ಕೊಳಕ್ಕೆ ಚೇರಿಲ್ಲ, ಮತ್ತು ನಿಂತ್ಕೊಂಬೆಲ್ಲ ನೆಲದ ಮೇಲೆ ಕೂತ್ಕೊಬೇಕು ಅಂಥ ಸ್ಕೂಲ್ ಬೇಕಾದಷ್ಟು. ಆದ್ರೆ ನಾವು ಅಂದರೆ ಈಗ ನಮ್ಗೆ ಅಲ್ಲಿ ಇಲ್ಲಿ ಪರಿಚಯ ಇರೋದ್ರಿಂದ ಮತ್ತು ಇನ್ನೊಂದು ಕಾಂಟ್ಯಾಕ್ಟ್ ಇರೋದ್ರಿಂದ ನಾವು ಒಂದಲ್ಲ ಒಂದು ಕಡೆ ಫೆಸಿಲಿಟಿನ ಕೂಡ, ಆದರೆ ಅದನ್ನು ಸದುಪಯೋಗ ನೀವು ಪಡಿಸ್ಕೊಬೇಕು. ನಾವು ಇಷ್ಟೆಲ್ಲ ಓಡಾಡ್ತಿರೋ ನಾವು ಯಾರು ಟೀಚರ್ ಮನೆ ತಗೊಂಡೋಗಲ್ಲ, ಇದೆಲ್ಲ ನೀವು ಮಾಡಲಿ. ಯಾಕೆ ನೀವೆಲ್ಲ ದೂರ ದೂರದಿಂದ ಬಂದಿರಲ್ಲ, ನಿಮ್ಮ ತಂದೆ ತಾಯಿ ಏನು ಬಂದಿರ ಹೇಳಿ, ಊರಿಂದ ಊರಿಗೆ ಬಿಟ್ಟು ಬಂದಿರೋ ಬೆಂಗಳೂರು ಕೆಲಸಕ್ಕೆ ನಮ್ಮ ಮಕ್ಳು ಓದಲಿ ಅಂತ ಅವ್ರು ದುಡಿಯೋಕ್ಕೆಲ್ಲ ಬಂದಿರೋದು. ನಿಮ್ಮನ್ನು ಓದ್ಸಕ್ಕೆ ಬಂದು ನಿಮ್ಮನ್ನು ವಿದ್ಯಾಭ್ಯಾಸ ನಾವನ್ನ ಓದಿಲ್ಲ, ನಮ್ಮ ಮಕ್ಳು ವಿದ್ಯಾವಂತರಾಗಲಿ ಅಂತ ಅಂತ ಉದ್ದೇಶಕ್ಕೆ ಅವ್ರು ಊರಿಂದ ಊರಿಗೆ ಬಂದ. ಅದನ್ನು ನೀವು ಅದನ್ನ ಮನಗಂಡದನ್ನ ಚೆನ್ನಾಗಿ ಓದ್ಬೇಕಾದ್ ಮನೇಲಿ. ಇಷ್ಟೆಲ್ಲ ನೋಡಿ, ಈಗ ಡೆಸ್ಟ್ ಎಷ್ಟಾಗುತ್ತೆ ಅಂತ ಬೋರ್ಡ್ ಇದೆ ಇದರಲ್ಲಿ, ಆಮೇಲೆ ಎಲ್ಲ ಪಾಠಗಳು ಬರುತ್ತೆ, ನಿಮ್ಮ ಮೆಮೊರಿ ಪವರ್ ಇರ್ತದೆ, ನೀವು ಇನ್ನೂ ನೋಡ್ಬೇಕಾದ್ರೆ ನೋಡಿ. ಅವ್ರು ಈಗ ಒಂದು ಕೊಟ್ಟರು, ನಾನು ಮೊನ್ನೆ ನಮ್ಮ ಸಂತೋಷ್ ಶೆಟ್ಟಿ ಸರ್ ಬಂದಾಗ, ಸರ್ ಬ್ಯಾಂಕ್ ಅವ್ನು ಕೊಟ್ಟಿದ್ದಾರೆ ಅದು ಸುಮ್ಮನೆ ತೋರಿಸಿದ್ರು, ಆದ್ರೆ ಎಷ್ಟಾಗುತ್ತೆ ನನಗೆ ಗೊತ್ತಿಲ್ಲ ಸರ್ ಅಂತ ಮೊನ್ನೆ ನೆನ್ನೆ ತಂದು ಕೊಟ್ಟಿದ್ದು ನಾನು, ಇನ್ನು ನೆನ್ನೆ ತಂದು ಫಿಕ್ಸ್ ಮಾಡಿಲ್ಲ ನೋಡಿ. ಇವ್ರು ಒಂದು ಮಾದರಿ ಆಗಿತ್ತೆ, ಇನ್ನೊಬ್ರು ಯಾರೋ ಬರ್ತಾರೆ ಹೇಳ್ತೇನೆ ಅವಾಗ ಇನ್ನು ನಿಮಗೆ ಈಗ ಒಂದೊಂದು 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 ಕ್ಲಾಸ್ ಒಂದೊಂದು ಕ್ಲಾಸ್ ಹೋಗ್ತಾ ಇರ್ತದೆ. ಅರ್ಥ ನೆಕ್ಸ್ಟ್ ಇಯರ್ ನಾವು ಏನು ಮಾಡ್ತೀವಿ, ಎಲ್ ಕೆ ಜಿ ಯು ಕೆಜಿನ ನೂರು ಜನ ಅಡ್ಮಿಷನ್ ಮಾಡ್ತಾ ಇದ್ದೀವಿ.
ಹಾಗೆ ಎಲ್ ಕೆ ಜಿ ಮಕ್ಕಳು ನಾನು ಕೂಡ ಅವ್ರು ಕೇಳಿದೆ, ಸರ್ ನಮ್ಮ ನಲಿನ್ ಸರ್, ಸರ್ ಮುಂದಿನ ವರ್ಷಕ್ಕೆ ಏನಾದ್ರು ನಮ್ಮ ಪುಟ್ಟ ಪುಟ್ಟ ಮಕ್ಕಳು ಚಿಕ್ಕ ಮಕ್ಕಳು ಬರ್ತಾ ಇದ್ದಾರೆ, ಆ ಎಲ್ ಕೆ ಜಿ ಮಕ್ಳಿಗೆ ಆಗೋ ಥರದ್ದು ಏನೋ ಇದು ಮಾಡ್ತೀನಿ ನಾನು ಅವ್ರು ಇದು ಮಾಡ್ತೀನಿ. ಹಾಗಾಗಿ ಎಲ್ಲ ಇದು ಮಾಡ್ಬೇಕು, ಅದನ್ನು ಸದುಪಯೋಗ ಪಡಿಸ್ಕೊಬೇಕು. ಈಗ ನಾವು ತಂದು ಇಲ್ಲಿ ಹಾಕೋದು ಏನಪ್ಪ, ಇಲ್ಲಿ ಯಾರೋ ಟೀಚರ್ ಒಂದು ಸೆಕೆಂಡ್ ಹೋಯ್ತು ಅನ್ನೋದು ಒಡೆಯೋದು ಇದು ಮಾಡೋದೆಲ್ಲ ಆಗಿಲ್ಲ. ಸುಮ್ಮನೆ ಒಂದು ಬಟ್ಟೆ ಟಚ್ ಆಯ್ತು ಅಂದ್ರೆ ಓಪನ್ ಆಗಲ್ಲ ಅದು. ನಾವು ಈಗ ನಾನು ಈಗ ನೋಡಿದೆ, ನನಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಹಾಗಾಗಿ ಅವ್ರಿಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಲೇ. ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಅನಿಲ್ ಕುಮಾರ್ ಸರ್ ಅವರು ನಮ್ಮ ಎನ್ ಟಿ ಟಿ ಎಫ್ ಕ್ಲಾಸಲ್ಲಿ ನಾನು ನೋಡಿರ್ಲಿಲ್ಲ. ನಾನು ನಿಮ್ಮ ಮೊನ್ನೆ ದಿನ ಹೋಗ್ಬೇಕಾದ್ರೆ ಅದು Bangalore ಹೋಗಿದ್ದು ಅವ್ರು ನೋಡಿದ್ದು. ಅವರು ಮತ್ತೆ ಅವ್ರ ಸಿಬ್ಬಂದಿ ವರ್ಗದವರೇ, ಹಾಗೆ ನನ್ನೆಲ್ಲ ಆತ್ಮೀಯ ವೃತ್ತಿ ಬಾಂಧವರೇ, ಏನು ನಮಗೆ ನಾನು ನಮ್ಮ ಶಾಲೆಗೆ ಬಂದರು ಅವರು, ಅವ್ರು ಬಂದ ತಕ್ಷಣ ನಾನು ಏನು ಬೇಕು ಅಂತ ಕೇಳಿದ್ರು. ಕೆಲವರು ಅವ್ರು ಚೇರ್ ಬೇಕಾ, ಕಂಪ್ಯೂಟ್ರ್ ಬೇಕಾ ಅಂತ ಹೇಳಿದ್ರು. ನಾನು ಸರ್ ಏನೋ ನಮಗೆ ಕಂಪ್ಯೂಟರ್ ಚೇರು ಬೇಡ, ನಮ್ಗೆ ಮೇಯ್ನಾಗಿ ನಮ್ಮ ಮಕ್ಕಳಿಗೆ ಒಂದೆಲ್ಲ ಸುತ್ತಮುತ್ತ ಖಾಸಗಿ ಶಾಲೆಗಳ ಅವಳಿ ಜಾಸ್ತಿ ಆಗಿರೋದು ನಮಗೆ ನಾವು ಕೂಡ ಅವ್ರ ಜೊತೆ ಪೈಪೋಟಿ ಮಾಡಬೇಕು ಅಂದರೆ ನಮಗೆ ಸ್ಮಾರ್ಟ್ ಬೋರ್ಡ್ ಬೇಕು, ಸ್ಮಾರ್ಟ್ ಕ್ಲಾಸ್ ಬೇಕು. ನಾನು ಎಲ್ಲ ಕ್ಲಾಸ್ಗೂ ಬೇಕು ಅಂತ ಕೇಳಿದೆ. ನನಗೆ ಅವ್ರ ಫಂಡ್ ಎಷ್ಟು ನಮ್ಗೆ ಗೊತ್ತಿಲ್ಲಲ್ಲ, ಆದಷ್ಟು ನಮಗೆ ಎಲ್ಲ ಕ್ಲಾಸ್ಗೂ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಸರ್ ಅಂತ ಅಂದಾಗ, ಸರ್ ನಮ್ಮ ಫಂಡ್ ಇಷ್ಟಿದೆ ಅಂದ್ರೆ ಆಯಿತು, ನೀವು ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿಕೊಡಿ ಅಂತ ಪಾಪ ಅವರು ಒಂದು ಸ್ಮಾರ್ಟ್ ಬೋರ್ಡನ್ನು ಪ್ರೊವೈಡ್ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ನಮ್ಮ ಬಿ ಒ ಕೂಡ ಹೇಳಿದ್ದೆ ನಾನು, ಸರ್ ಬನ್ನಿ ಇವತ್ತು ನಮ್ಮ ಶಾಲೆಗೆ ಈ ಥರ ಮಾಡಿದ್ದಾರೆ. ಪಾಪ ನಮ್ಮ ಸಾಹೇಬರು ಕೂಡ ಮೂರು ಗಂಟೆಗೆ ಬಂದರು. ಆಮೇಲೆ ತಿರ್ಗಿ ಡಿ ಡಿ ಸಿ ಆಫೀಸಿಂದ ಮೀಟಿಂಗ್ ಬಂದಿದ್ದಕ್ಕೆ ಅವ್ರು ಹೋದರು. ಹಾಗಾಗಿ ನಾನು ಇವತ್ತು ನಮ್ಮ ಐಡಿಯಲ್ ಬ್ಯಾಂಕ್ನ ಎಲ್ಲ ಸಿಬ್ಬಂದಿಯವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಶಿಕ್ಷಕ ವೃಂದದ ಪರವಾಗಿ, ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ ಮತ್ತು ಇಲಾಖೆ ಪರವಾಗಿ ಆತ್ಮೀಯವಾದಂಥ ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಇದೆ ಹೋಗೋಣ ಅಂತ. ನಮ್ ಫಸ್ಟ್ ಗೂಗಲ್ ಅಲ್ಲಿ ಲಿಂಕ್ ಸಿಕ್ಕಿದ್ದೆ ನಮ್ಗೆ ಇವ್ರ ಸ್ಕೂಲ್. ಸೊ ನಾವು ಅದೇ ತರ ನಾವು ಅಪ್ರೋಚ್ ಮಾಡಿದ್ವಿ. ಆಮೇಲೆ ಜಸ್ಟ್ ಮೇಡಮ್ ಈಗ ಮಾತಾಡ್ಬೇಕಾದ್ರೆ ಏನ್ ಹೇಳಿದ್ರು, like after seeing the school we never felt like it's a government school. So ಅದನ್ನ ನೋಡಿ ನಾನು we were so happy, like ಇಷ್ಟೊಂದು ಫೆಸಿಲಿಟೀಸ್ ಇದೆ. ಆದ್ರೆ ನಾನ್ ನೋಡಿದಾಗ ನಾನು ಫಸ್ಟ್ ನಾವು ಏನ್ ಹೇಳಿದ್ವಿ ಅಂದ್ರೆ, ನಿಮ್ಗೆ ಏನ್ ರಿಕ್ವೈರ್ಮೆಂಟ್ ಇದೆ ಅಂತ ಕೇಳಿದಾಗ, ಸರ್ ನಮ್ಗೆ ಅದೇ education board smart board requirement ಇದೆ ಅಂತ ಹೇಳಿದ್ರು. ಸೊ ಅದೇ ರೀತಿ ನಾವು ಆ, ಅದನ್ನ ನಮ್ಮ ಬ್ಯಾಂಕ್ ಕಡೆಯಿಂದ ಡೊನೇಟ್ ಮಾಡಿದ್ವಿ. ಮೋರೆವರ್ ಏನಂದ್ರೆ, ಅಲ್ಟಿಮೇಟ್ಲಿ ನೀವು ಸ್ಟೂಡೆಂಟ್ಸ್ ನೀವೆಲ್ಲ ಇದನ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕು, ಉಪಯೋಗಿಸ್ಕೊಂಡು ಚೆನ್ನಾಗಿ ಜೀವನದಲ್ಲಿ ಮೇಲ್ ಬರ್ಬೇಕು ಅಂತ ಹೇಳ್ತೀನಿ. ಹಾ, ಧನ್ಯವಾದ, thank you.
And the student for giving us this opportunity to provide you a smart T V, and we hope that utilize you utilize it to the fullest. Okay, I D B I Bank being a, a government promoted organization, I D B I Bank has taken this initiative to reach to reach uh, government school so that we can support the younger generation who are the future of our country. So all the best, use it to the fullest, learn well. All the best to you all. Thank you.
B N R public school ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ.
ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ B N R public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.